Audio Jungle. Audio Jungle.
Kolhar ಪಟ್ಟಣ ಪಂಚಾಯತ ಸದಸ್ಯರು ಮತ್ತು ಮಾನ್ಯ ಜವಳಿ ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ನಿರ್ದೇಶನಾಲಯ ಹಾಗೂ ಕೃಷಿ ಮಾರುಕಟ್ಟೆ ಸಚಿವರಾದ ಶ್ರೀ ಶಿವಾನಂದ ಪಾಟೀಲ ಅವರ ಅಪ್ಪಟ ಅಭಿಮಾನಿ ಮತ್ತು ಸಮಾಜ ಸೇವಕರು, ಯುವಕರ ಕಣ್ಮಣಿ ಶ್ರೀ Tausif Giragavi ಅವರಿಗೆ ಕನ್ನಡ ಧ್ವನಿ ವಾಹಿನಿಯ ವತಿಯಿಂದ 35ನೇ ಹುಟ್ಟು ಹಬ್ಬದ ಶುಭಾಶಯಗಳು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಇದು ಹೀಗೆ ಇರಲಿ ಹರ್ಷ ಹರ್ಷ ಬಾಳಿನ.
ನೀ ಹುಟ್ಟಿ ಬಂದ ಈ ದಿನವೂ ಹೆತ್ತವರಿಗೆ ಖುಷಿ ತಂತು, ಬಂಧು ಬಾಂಧವರ ಬಾಯೆಲ್ಲ ಸಿಹಿಯಾಯ್ತು, ನನಗೊಳ್ಳೆ ನೀ ಫ್ರೆಂಡು ಸಿಕ್ಕಾಯ್ತು. ಓ, ನೀ ಹುಟ್ಟಿದ ದಿನವೂ ಇವತ್ತು. Happy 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 birthday, ನಿನಗೆ ಇಂದು happy birthday.
Kannada ಧ್ವನಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.